ಶಿಗ್ಗಾವಿ ತಾಲೂಕಿನ ಮಾವೂರಿನಲ್ಲಿದ್ದೀವಿ ನಾವೀಗ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಶೇಂಗಾ ಕೀಳ್ತಾ ಇದ್ದಾರೆ. ಕಡಲೆ ಬೀಜ ಅಂತ ಕರೀತಾರೆ ನಮ್ಮ ಕಡೆ. ಕಡಲೆಕಾಯನ್ನು ಕೀಳ್ತಾ ಇದ್ದಾರೆ, ಕಡಲೆ ಬೀಜ. ಹಾಂ, ಏನು ಬೆಳಗ್ಗೆಯಿಂದ ಎಷ್ಟು ಕಿತ್ತಿದ್ದೀರಾ?
ಇದೇ ಇಟ ಆಗೋದು ನೋಡ್ರಿ.
ಇದೇ ಇಟೇ ಆಗಂಗಿಲ್ಲ. ಮಳೆ ಬರ್ತೈತೆ, ಮಳೆ ಬಂದ್ರೂ ಆಗಂಗಿಲ್ವಾ?
ಮಳಿ ಇಲ್ರಿ ಇಲ್ಲಿ.
ಮಳೆ ಬಂದಿಲ್ಲ. ಹಾಂ, ಅಲ್ಲ, ಮಳೆ ಬಂದ್ರೆ ಈಸಿ ಅಲ್ವಾ ಕೀಳಕ್ಕೆ?
ನೀರ್ ಹಚ್ಚಾರ ಇದಕ್ಕೆ.
ನೀರು ಹಚ್ಚಿದಾರಾ? ಹಾಂ ಹಾಂ. ನಿಮ್ದು ಎಷ್ಟು ಎಕರೆ ಇದೆ ಜಮೀನು?
ನಮ್ದು ಎರಡು ಎಕರೆ ಐತಿ.
ನಿಮ್ದು ಎರಡು ಎಕರೆ ಇದೆ. ಏನು ಮಾಡ್ತೀರಾ ನೀವು?
ಶೇಂಗಾ ಗೊಂಜಾಳ.
ಶೇಂಗಾ ಗೊಂಜಾಳನೇ ಹಾಕ್ತೀರಾ ನೀವು? ಈಗ ಇಂಥ ಸಮಯದಲ್ಲಿ ಯಾರಾದರೂ ಕರೆದ್ರೆ ಬರ್ತೀರಾ, ಅವರು ತೋಟಕ್ಕೆ ಹೋಗಿ ಕೆಲಸ ಮಾಡ್ತೀರಾ? ಹಾಂ ಹಾಂ.
ಗುತ್ತಿಗೆ ಹೊಲ ರೊಕ್ಕ.
ಗುತ್ತಿಗೆ ಅಂದರೆ ಎಷ್ಟು? ಹಾಂ, ಎಷ್ಟಕ್ಕೆ ತೊಗೊಂಡಿದ್ದೀರಾ ಗುತ್ತಿಗೆ?
ಒಬ್ರು ಏಜೆಂಟ್ ಇರ್ತಾರೆ.
ಹಾಂ, ಏಜೆಂಟ್ ತೊಗೊಂಡಿದ್ದಾರಾ? ಯಾರು ಏಜೆಂಟ್ರು? ನೀವೇ ಏಜೆಂಟು ಮೇಸ್ತ್ರಿ? ಎಷ್ಟು ಜನ ಕರ್ಕೊಂಬರ್ತೀರಾ?
ಇಪ್ಪತ್ತು ಇಪ್ಪತ್ತೆರಡು ಜನ.
ಇಪ್ಪತ್ತು ಜನಕ್ಕೆ, ಇಪ್ಪತ್ತೈದು ಮಂದಿ ಕರ್ಕೊಂಬಂದು ಇದು ಒಂದು ಎಕರೆಗೆ ಕಿತ್ಕೊಡೋದು. ಹಾಂ, ಎಷ್ಟು ಮಾತಾಡ್ಕೋತೀರಾ ಅಷ್ಟು. ಇವರಿಗೆಲ್ಲ ಎಷ್ಟು ಎಷ್ಟು ಕೊಡ್ತೀರಾ?
ಅದ್ರ ಮೇಲೆ ಎಷ್ಟು ಬೀತೈತೆ ಅಷ್ಟು. ಹ್ಞೂ, ಅಷ್ಟ್ರೊಳಗೆ ಹೊಡೆದು ಅನ್ಸದ್ರಿ.
ಹಾಂ ಹಾಂ. ನಿಮಗೆ ನಿಮ್ಗೆ ಎಷ್ಟು ಉಳಿಯುತ್ತೆ?
ಯಾ ಎಲ್ಲಾರಿಗೂ ಸೇಮ.
ಸೇಮೇ, ಎಲ್ಲರೂ ಸೇಮೇನಾ? ನೀವು ಎಲ್ಲಿಂದ ಕರ್ಕೊಂಬರ್ತೀರಿ ಜನನ? ಇದೇ ಊರವರು. ಇದೇ ಊರಲ್ಲಿ ನೀವು ಏಜೆಂಟು. ಇವರೇ ನೇರ ನೇರ ಹೋಗ್ಬೋದಲ್ಲ ಅವ್ರಿಗೆಲ್ಲ? ಇವರೇನೆ ನೇರ ಹೋಗ್ಬೋದಲ್ಲ ತೋಟದವ್ರು ಮಾಡೋಕ್ಕೆ?
ನೇರ ಹೋಗಾಕ ಒಬ್ರು ಏಜೆಂಟ್ ಬೇಕ್ರಿ ಅದಕ್ಕೆ.
ನೇರ ಹೋಗಕ್ಕೆ
ಮನಿಗೆ ಹೆಂಗ್ ಮಾಲಕ್ ಬೇಕು, ಒಂದ್ ಆಳಿಗೆ ಏಜೆಂಟ್ ಬೇಕ್ರಿ.
ಒಂದು ಯಾವ ಥರನಾ? ನೀವೆಲ್ಲ ಇವ್ರ ಟೀಮಾ?
ಹತ್ತು ಜನಕ್ಕೆ ಒಬ್ರು.
ಇವ್ರ ಟೀಮಾ ನೀವೆಲ್ಲ? ಏನಪ್ಪ ನಿಮ್ಮ ಟೀಮ್ ಅವರು ಹೆಂಗೆ ನೋಡ್ಕೊತಾರೆ ನಿಮ್ಮ ಏಜೆಂಟು? ಆ ಸಾಯಂ ಸಂಜೆನೂ ಇರುತ್ತಾ? ಚೆನ್ನಾಗಿ ನೋಡ್ಕೋತಾರ? ಊಟ ತಿಂಡಿ ನಿಮ್ಮದೇ ಊಟ ತಿಂಡಿ ಎಲ್ಲ?
ಇವ್ರು.
ಹಣಕಾಸು ಮಾತ್ರ. ಹಾಂ, ಹಣಕಾಸು ಮಾತ್ರ, ಹಣಕಾಸು ಮಾತ್ರನಾ?
ಒಂಬತ್ತು.